ನೋಡಕ ಚಲೋ ಇರ್ತಾರ, ಚಂದ ಇರ್ತಾರ, ಬೆಳ್ಳಗಿರ್ತಾರ, ತಳ್ಳಗಿರ್ತಾರ, ಗುಂಡು ಗುಂಡಕ್ಕಾಗಿರ್ತಾರ.
ಹೌದು, ಇರ್ತಾರ ಇರ್ತಾರ.
ಚಂದ ಇದ್ದವ್ರ ಬಲ್ಯಾಕ ಗುಣನೇ ಸರಿ ಇದ್ದಿದ್ದಿಲ್ಲ ಅಂದ್ರ ಅವ್ರಿಗೆ ತಗೊಂಡ್ರೆ ಏನ್ ಮಾಡ್ತಿ?
ಹೌದು, ಅವ್ರಿಗೆ ತಗೊಂಡ್ ಏನ್ ಮಾಡತ್ತೆ ಹೋಕರ ಗಾಡ್ಯಾಗ ಹೇಳ್ತೀನಪ್ಪ, ಇಲ್ಲಿ ಹೇಳಲ್ಲ.
ಇರ್ಲಿ.
ಹ್ಮ್.
ಅದಕ್ಕೆ ಎಷ್ಟೋ ಮಂದಿ ದೇವರ ಗುಡಿಗೆ ಒಂದು ಹಣಿ ಹೊಡಿತಾರ, ನಮಸ್ಕಾರ ಮಾಡ್ತಾರ. ಅವ್ರ ಮನಸ್ಸಿನೊಳಗ ಭಕ್ತಿ ಅನ್ನೋದೇ ಇರ್ಲಿ ಅಂದ್ರ ಇದನ್ನು ಕೂಡ ವ್ಯರ್ಥ ಅಂತ ಹೇಳ್ಯಾರ ಅವ್ರು.
ಹೌದು, ಹೇಳ್ ಹೇಳ್ರಪ್ಪ.
ಹಂಗ ವ್ಯರ್ಥ ಆಗಬಾರ್ದು.
ಆಗಬಾರ್ದು.
ಇವತ್ತಿನ ದಿವಸ ರಾಮನಹಳ್ಳಿ ಸೀಮೆ ಒಳಗ ಲಕ್ಷ್ಮೀ ತಾಯಿಯ ಪೌಳಿ ಒಳಗ ನಾವು ಇವತ್ತು ಭಗವಂತನ ಸೇವೆ ಮಾಡ್ಲಕತ್ತೀವಿ.
ಹಾ. ಮಾಡ್ಲಕತ್ತೀವಿ.
ಇಲ್ಲಿ ಎಂತ ಮಾತು ಹೇಳ್ಬೇಕಾಗ್ಯದ ನಾವು?
ಎಂತವಪ್ಪ ಮಾತ?
ನಾವು ಹೇಳುವಂತ ಮಾತು ಜನರ ಮನಸ್ಸಿಗೆ ಮುಟ್ಟುವಂಗಿರ್ಬೇಕು, ಪೆಟ್ಟಾಗುವಂಗಿರಬಾರದು.
ಹೌದು, ಪೆಟ್ಟಂಗಿರ್ಬಾರ್ದಪ್ಪ ಮಾತ.
ಎಂತ ಮಾತು ಹೇಳ್ಬೇಕಾಗ್ಯದ ನಾವು?
ಎಂತವು?
ಹೆಂಗ ನಾವು ಎಂತ ಮಾತು ಹೇಳಿದ್ರ ಅವ್ರ ಮನಸ್ಸಿಗೆ ಮುಟ್ತಾವಂತಕ್ಕಂಥದ್ದು ಮಾತುಗಳನ್ನ ಇಲ್ಲಿ ತಿಳ್ಕೊಂಡು ಹೇಳ್ಬೇಕಾಗ್ಯದ.
ಹೆಂಗ? ಹೌದು, ಇಲ್ಲಿ ಹೇಳ್ಬೇಕಾಗ್ಯದ. ಎಂತವಪ್ಪ ಮಾತ?
ಒಂದು ಊರಾಗ ತಂದಿ ಮಗ ಇದ್ರು.
ಹೌದ್ ಹೌದು, ಒಂದ್ ಊರಾಗ.
ಒಂದ್ ಊರಾಗ ತಂದಿ ಮಗ ಇದ್ರು.
ಹಾ.
ಒಂದ್ ಊರಾಗ ಅಲ್ಲಕ್ಕೇನದ, ರಾಮನಹಳ್ಳಿಯರ್ ಹಿಡಿ, ನಾಗರಹಳ್ಳಿಯರ್ ಹಿಡಿ, ದೇವ್ರದ ಹಳ್ಳ್ಯಾಗ ಹಿಡಿ.
ಹೌದು. ಹಾ. ಹಿಡಿ.
ಹಳ್ಳ್ಯಾಗ ತಂದಿ ಮಗ ಇದ್ದ.
ಹೌದು.
ಆ ತಾಯಿ ಇದ್ದಕ್ಕೆ ತೀರ್ಕೊಂಡಿದ್ರು.
ಹೌದು ಹೌದು.
ಮಗ ಹೈರಾಣ ಆಗಬಾರ್ದು, ಮಗನಿಗೆ ನೆಳ್ಳಾಗಿಡ್ಬೇಕಂತೇಳಿ ತಂದಿ ಸಾಲಿಗ್ ಹಚ್ಚದ.
ಹೌದು, ಸಾಲಿಗೆ ಹಚ್ಚದ.
ಮಗ ಸಾಲಿಗೆ ಹೋಗ್ತಿದ್ದ, ತಂದಿದ್ದವ ಮತ್ತೊಬ್ರ ಬಲ್ಯಕ್ಕ ಕೂಲಿ ನಾಲಿ ಮಾಡ್ಲಕ್ಕ ಕೆಲ್ಸಕ್ ಹೋಗ್ತಿದ್ದ.
ಹೌದು ಹೌದು.
ಅವಾಗ ಊರಾಗ 10ನೇ ತನ ಸಾಲಿ ಮುಗಿತ್ತು.
ಹಾ.
ರಾಮನಹಳ್ಳ್ಯಾಗ ನಾಗರಹಳ್ಳ್ಯಾಗ ಮುಗಿತ್ತು.
ಮುಗೀತು.
ಅವಾಗ ಮಗ ಹೇಳ್ತಾನ, ಯಪ್ಪ, ಹಳ್ಳ್ಯಾಗ ಮಾತ್ರ 10ನೇ ತನ ಸಾಲಿ ಅಷ್ಟೇ ಅದ.
ಏನತ್ತ? ಯಪ್ಪ, ಆದ.
ಮುಂದ ನಾ ಬಾಳ ಸಾಲಿ ಕಲಿಬೇಕಾಗ್ಯದ.
ಹೌದು.
ನಾ ಬಿಜಾಪುರಕ್ಕೆ ಹೋಗ್ತೀನಪ್ಪ, ನನಗ ಬಿಜಾಪುರದಾಗ ಕಾಲೇಜ್ ಅಡ್ಮಿಷನ್ ಮಾಡತ್ ಹೇಳ್ದ ಮಗ.
ಹ್ಞೂ. ಹೌದಪ್ಪ, ಹೌದು, ಹೇಳ್ದ.
ಅವಾಗ ತಂದಿ ಇಲ್ಲೇ ಸಾಲಿ ಕಲಿಸ್ಬೇಕಾದ್ರ ಕೂಲಿ ನಾಲಿ ಮಾಡ್ಯಾನ.
ಹ್ಞೂ. ಮಾಡ್ಯಾನ.
ಮಗ ಬಿಜಾಪುರಕ್ಕೆ ಹೋಗ್ತೀನಿ ಅಲ್ಲಕತ್ತಾನ.
ಹೌದು.
ಅಲ್ಲಿ ರೊಕ್ಕ ಜಾಸ್ತಿ ಬೇಕು.
ಬೇಕು.
ಹೆಂಗ ಮಾಡ್ಲಿ ನಾನು?
ಹಾ.
ಹೆಂಗರ ಮಾಡಿ ಮಗನಿಗೆ ಸಾಲಿ ಕಲಿಸ್ಬೇಕಂತೇಳಿ ಒಬ್ಬ ಸಾವ್ಕಾರ ಮನಿ ಒಳಗ ದುಡ್ಲಿಕ್ ನಿಂತು ಒಮ್ಮೆ ರೊಕ್ಕ ತಗೊಂಡು ಬಂದು ಬಿಜಾಪುರದಾಗ ಕಾಲೇಜ್ ಅಡ್ಮಿಷನ್ ಮಾಡಿ ಮಗನಿಗೆ ಬಿಜಾಪುರದಾಗ ಸಾಲಿ ಕಲಿಸ್ತಿದ್ದ.
ಹೇಳಿ ಕಲಿಸ್ತಿದ್ದ.
ತಂದಿ ರಾಮನಹಳ್ಳಿ ಒಳಗ ದುಡ್ಲಿಕ್ ನಿಂತಿದ್ದ.
ಹೌದು.
ಅವಾಗ ಬಿಜಾಪುರದಾಗ ಸಾಲಿ ಕಲಿತಕ್ಕಂತ ಮಗನಿಗೆ ಮುಂದ ನೌಕರಿ ಆಯ್ತು.
ಹಾ. ಹೌದು. ಆಯ್ತು.
ನೌಕರಿ ಆದ ಕೂಡಲೇ ಮೊದಲು ನಮ್ಮ ಅಪ್ಪ ಹೇಳ್ಬೇಕು, ನಮ್ಮ ಅಪ್ಪ ಖುಷಿ ಪಡ್ತಾನ ಅಂತ ಹೇಳಿ ಅಲ್ಲಿದೆ ಫೋನ್ ಹಚ್ಚದ.
ಹೌದು ಹೌದು. ಹೇಳಿ ಹಚ್ಚದ.
ಫೋನ್ ಹಚ್ಚಿ ಹೇಳ್ತಾನ, ಯಪ್ಪ, ಎಷ್ಟು ದಿವಸ ನನ್ನ ಸಲುವಾಗಿ ಹೈರಾಣ ಆಗಿದ್ದಕ್ಕೂ ಪ್ರತಿಫಲ ಸಿಕ್ತು, ನನಗ ನೌಕರಿ ಆಯ್ತು ಅಪ್ಪ ಅಂದ.
ಏನತ್ತ? ಹ್ಞೂ. ಹೌದು, ಹೇಳ.
ತಂದೆಗೆ ಆನಂದ ಆಯ್ತು.
ಆನಂದ ಆಯ್ತು.
ಮಗನ ಸಲುವಾಗಿ ಹೈರಾಣ ಆಗಿದ್ದ.
ಹೌದು.
ಅದೇ ಒಂದೇ ಒಂದು ಮಾತು, ಮಗನ ಮಾತು ಕೇಳಿ ತಂದೆ ಹೈರಾಣ ಎಲ್ಲ ದೂರ ಆಯ್ತು.
ಹೌದು, ದೂರ ಆಗಿ ಹೋಯ್ತು.
ಆನಂದದಾಗಿದ್ದ.
ಹಾ.
ಅದೇ ಆನಂದದಾಗ ಮಗ ಒಂದು ಮಾತು ಹೇಳ್ತಾನ, ಯಪ್ಪ, ನೀ ಬಾಳ ಖುಷಿ ಒಳಗದಿ, ಒಂದ್ ಮಾತ್ ಹೇಳ್ತೀನಿ, ಸಿಟ್ಟಿಗೆ ಬರಬೇಡಪ್ಪ ಅಂದ.
ಏನ ಮಾತಾ? ಯಪ್ಪ, ಹೌದು. ಹೌದು, ಏನು ಒಂದು ಮಾತಾ?
ಅವಾಗ ತಂದೆ ಅತ್ತ, ನಾನ್ ನೀ ತಾಯಿ ಇರ್ಲಾರ್ದ ಪರದೇಶಿ ಮಗ ಅದಿ, ನಿನ್ನ ಮ್ಯಾಗ ನಾ ಹೆಂಗ್ ಸಿಟ್ಟು ಮಾಡ್ಕೊಳ್ಳಿ, ಸಿಟ್ಟು ಮಾಡ್ಕೊಳ್ಳಲ್ಲ ಮಗನ ಅಂತ ಹೇಳ್ದ.
ಹೌದು. ಹೇಳ.
ಅವಾಗ ಮಗ ಹೇಳ್ತಾನ, ಯಪ್ಪ ಇಲ್ಲೇ ಬಿಜಾಪುರದಾಗ ಒಂದು ಹುಡುಗಿಗೆ ನೋಡಿನ ಅಂತ ಹೇಳ್ದ.
ಏನಂತ ಹೇಳಿ? ಹೌದು, ನೋಡಿದ ಅಂತ ಹೇಳ್ದ.
ಆ ಹುಡುಗಿ ನನ್ನ ಮ್ಯಾಗನು ಮನಸ್ಸು ಮಾಡ್ಯದ, ಇಬ್ರು 8 ದಿವಸ ಆಗನ ಲಗ್ನ ಇಟ್ಕೊಂಡಿವಪ್ಪ, ಲಗ್ನಕ್ ಬರ್ಬೇಕಂತ ಹೇಳ್ದ.
ಹೌದಪ್ಪ, ಹೌದು ಹೇಳ್ದ.
ಇಷ್ಟು ಹೇಳ್ದ ಕೂಡಲೇ ತಂದೆಗೆ ಸಿಟ್ಟು ಬರ್ಬೇಕಲ್ಲ, ಸಿಟ್ಟು ಬರ್ಲಿಲ್ಲ.
ಬರ್ಲಿಲ್ಲ.
ಮಗನ ನಿನ್ನ ಖುಷಿನೇ ನನ್ನ ಖುಷಿ, ನಿನ್ನ ಸಂತೋಷನೇ ನನ್ನ ಸಂತೋಷ.
ಹಾ.
ಆ ಹುಡುಗಿ ನಿನಗೆ ಇಷ್ಟ ಆಗ್ಯದ ಅಂದ ಬಳಕ ಮುಗೀತು.
ಮುಗೀತು.
8 ದಿವಸ ಆಗ ನಿಮ್ ಲಗ್ನಕ್ ಬರ್ತೀನಿ ಅಂತೇಳಿ ರಾಮನಹಳ್ಳಿದಿಂದ ಬಸ್ಸಿಗೆ ಹತ್ತಿ ಬಿಜಾಪುರಕ್ಕೆ ಲಗ್ನಕ್ ಹೋದ. ಲಗ್ನ ಸಿಟಿ ಒಳಗ ಭಾರಿ ಆಯ್ತು.
ಹೌದ್ ಹೌದು, ಭಾರಿ ಆಯ್ತು.
ಎಲ್ಲಾ ಮಂದಿ ಕರ್ಸಿದ ಮಗ ಲಗ್ನ ಭಾರಿ ಆಯ್ತು ತಂದ್ ಹೇಳ್ತಾನ.
ಹಾ. ಏನ್ ಹೇಳ್ದ?
ಯಪ್ಪ ನಾ ಲಗ್ನ ಚಂದ ಆಯ್ತು, ನಾ ತಿರುಗಿ ರಾಮನಹಳ್ಳಿಗೆ ದುಡ್ಲಿಕ್ ಹೋಗ್ತೀನಿ ಅಂತ ಹೇಳ್ದ.
ಯಪ್ಪ, ಹೌದು.
ಅವಾಗ ಮಗ ಹೇಳ್ತಾನ, ಯಪ್ಪ ಇರೋದು ನಾ ಒಬ್ಬನೇ ಮಗ ಇದ್ದೀನಿ, ಎಷ್ಟು ದಿವಸ ನನ್ನ ಸಲುವಾಗಿ ದುಡ್ದಿದಿ, ಸಾಕು.
ಏನ್ ಹೇಳ್ದ? ಅದೇನಿ. ಹೌದು. ಸಾಕು.
ನನಗ ನೌಕರಿ ಆಗ್ಯದ, ಒಂದು ಮನಿ ತಗೊಂಡಿನಿ, ನನ್ನ ಮನಿಗೆ ನಡಿ ಕೂತು ಊಟ ಮಾಡಕತ್ತಿ ಅಂದ ಮಗ.
ಹೌದು.
ಅವಾಗ ತಂದ್ ಹೇಳ್ತಾನ, ಏ ಮಗನ, ನಿನಗ ನೌಕರಿ ಇರ್ಬೇಕು, ಮನಿ ಇರ್ಬೇಕು.
ಏನ್ ಹೇಳ್ದ? ಹಾ. ಹೌದ್ ಹೌದು.
ನಿನ್ನ ನೌಕರಿನ ಬ್ಯಾಡ, ನಿನ್ನ ಮನಿನ ಬ್ಯಾಡ, ಭಗವಂತ ಕೊಟ್ಟಿರ್ತಕ್ಕಂತ ಈ ಶರೀರ ಅದ.
ಆದ.
ಈ ಶರೀರದಾಗ ಇನ್ನೂ ಶಕ್ತಿ ಅದ.
ಹೌದು.
ಈ ಶಕ್ತಿ ಹೋಗತ್ತನ ಮಗನ, ನಿನ್ನ ಋಣದಾಗಿರಲ್ಲ ಅಂದ ತಂದಿ.
ಹಾ. ಹೌದು, ಹೇಳ್ದಪ್ಪ.
ಅವಾಗ ಮಗ ಕಣ್ಣೀರ್ ತೆಗೆದು ಹೋಗ್ಬೇಡಪ್ಪ ಅಂದ.
ಹ್ಞೂ.
ಮಗನ ಮಾತು ಕೇಳಾರ್ದೆ ತಂದಿ ಮತ್ತ ಹಳ್ಳಿಗೆ ಬಂದು ಕೂಲಿ ನಾಲಿ ಮಾಡಿ ದುಡಿದು ಊಟ ಮಾಡ್ತಿದ್ದ.
ಮಾಡ್ತಿದ್ದ.
ಮುಂದೆ ಬಿಜಾಪುರದಾಗ ಮಗ ನೌಕರಿ ಮಾಡ್ತಿದ್ದ.
ಹೌದ್ ಹೌದು.
ಬಿಜಾಪುರದಾಗ ನೌಕರಿ ಮಾಡೋ ಮಗನಿಗೆ ಲಗ್ನ ಆಗಿತ್ತು. ವರ್ಷ ತುಂಬರದಾಗ ಲಕ್ಷ್ಮೀ ತಾಯಿ ಆಶೀರ್ವಾದದಿಂದ ಒಂದು ಗಂಡಸ್ ಮಗ ಹುಟ್ಟಿ ಬಂತು.
ಹುಟ್ಟಿ ಬಂತು.
ಗಂಡಸ್ ಮಗ ಹುಟ್ಟಿ ಬಂದು 10 ವರ್ಷದವಾದ.
ಆದ.
10 ವರ್ಷದ ಕೂಸು ಕೇಳ್ತ ನೌಕರಿ ಮಾಡ ಅಪ್ಪಗ, ಯಪ್ಪ ನಾ ಹುಟ್ಟಿ 10 ವರ್ಷದವಾಗಿನಿ,
ಏನತ್ತ? ಹಾ. ಆಗೇನಿ.
ಹುಟ್ಟಿ 10 ವರ್ಷದವಾಗಿ ನಾನು, ನನಗ ಒಂದು ದಿವಸನೂ ನೀ ಯಾವ ಊರಿಗೆ ಕರ್ಕೊಂಡು ಹೋಗ್ಲಿಲ್ಲ, ಯಾವ ಊರದವ್ರು ನಮ್ಮ ಮನೆಗೆ ಬರ್ಲಿಲ್ಲ, ನಮಗ ಮಂದಿ ಮಕ್ಕಳು ಬಂಧು ಬಳಗ ಅದಾರೋ, ನಾವೇನು ಪರದೇಶ ಇದ್ದೀವಪ್ಪ ಅಂತ ಕೇಳ್ತು 10 ವರ್ಷದ ಕೂಸ.
ಹೌದು. ಹೋಗ್ಲಿಲ್ಲ. ಬರ್ಲಿಲ್ಲ. ಹೌದು, ಕೇಳ್ತಪ್ಪ.
ಅವಾಗ ನೌಕರಿ ಮಾಡ ಅಪ್ಪ ಹೇಳ್ತಾನ, ಯಪ್ಪ ನಾವ್ ಪರದೇಶಿಗಳಲ್ಲ, ರಾಮನಹಳ್ಳಿ ಒಳಗ ನಮ್ಮ ಅಪ್ಪ ಅದಾನ, ಅಂದ್ರ ನಿನ್ನ ಮುತ್ತಿ ಅದಾನ, ಈ ಮನೆಗೆ ಬಾತೆ ನಾನು ಕಾಲ್ ಬಿದ್ದೀನಿ, ನಮ್ಮ ಅಪ್ಪ ನನ್ನ ಮಾತು ಕೇಳಿ ಈ ಮನೆಗೆ ಬಂದಿಲ್ಲ ಮಗ, ನನ್ನ ನಾಯರ್ ಏನ್ ಮಾಡ್ಲಿ ಅಂದ.
ಏನ್ ಹೇಳ್ದ? ಅದಾನ. ಹೌದು. ಬಿದ್ದೇನೆ. ಹೌದು ಹೌದು.
ಅವಾಗ 10 ವರ್ಷದ ಕೂಸು ಹೇಳ್ತದ, ಯಪ್ಪ ನೀ ಚಿಂತೆ ಮಾಡ್ಬೇಡ, ನಿಮ್ಮ ಅಪ್ಪಗ ಫೋನ್ ಹಚ್ಚು, ನಿಮ್ಮ ಅಪ್ಪಗ ನಾ ಈ ಮನಿಗೆ ಕರ್ಸ್ಕೊತೀನಲ್ಲ ಕತ್ತು 10 ವರ್ಷದ ಕೂಸ.
ಏನತ್ತ? ಹಚ್ಚು. ಹೌದು ಹೌದು.
ಹ್ಯಾಂಗ್ ಕರ್ಸ್ಕೊತಿ ಮಗನ ಅಂತೇಳಿ ಫೋನ್ ಹಚ್ಚಿ ಕೊಟ್ಟ.
ಹಾ.
ಫೋನ್ದಾಗ ಮುತ್ಯನ ಸಂಗಟ ಮೊಮ್ಮಗ ಮಾತಾಡ್ತಾನ.
ಏನತ್ತ?
ಮುತ್ಯ ನಾ ನಿನ್ನ ಮೊಮ್ಮಗದೀನಿ, 10 ವರ್ಷದವಾಗಿನಿ, ನನಗ ನೋಡಕ್ ಯಾಕೆ ಬಂದಿಲ್ಲ ಮುತ್ಯ ನೀನು?
ಹಾ. ಅದೇನೆ. ಹೌದು. ಹೌದು ಹೌದು.
ನಿನ್ನ ಸಂಗಟ ಆಟ ಆಡುವಂಗಾಗಲ್ಕತ್ತದ, ನಿನ್ನ ಕೈ ತುತ್ತ ತಿನ್ನುವಂಗಾಗಲ್ಕತ್ತದ, ನೀ ಬರತ್ತನ ನಾ ಊಟನೇ ಮಾಡಲ್ಲ ಮುತ್ಯ, ಉಪವಾಸ ಇರ್ತೀನಲ್ಕತ್ತು 10 ವರ್ಷದ ಕೂಸ.
ಹಾ. ಹೌದು, ಹಠ ತೊಟ್ಟು ಕುಂತು.
ಹಠ ತೊಡ್ದು ಮೊಮ್ಮಗ ಹಿಂಗ್ ಹಠ ತೊಟ್ಟದ, ನಾನು ಮೊಮ್ಮಗನ ಮುಖ ನೋಡ್ಬೇಕಂತೇಳಿ ಹಂಬಲದಿಂದ ಆಸೆ ಇಟ್ಕೊಂಡು ಬಸ್ಸಿಗೆ ಹತ್ತಿ ಬಿಜಾಪುರಕ್ಕೆ ಹೋಗಿ ಮನಿ ಮುಂದೆ ನಿತ್ತ.
ಹಾ. ಹೌದು. ಹೇಳಿ. ಹಾ.
ಮುತ್ಯಾಗ ನೋಡಿ ಮೊಮ್ಮಗ ಜಿಗದ್ಯಾಡ್ಲಕತ್ತು.
ಹೌದು, ಮುತ್ತೆ ನೋಡಿ ಮೊಮ್ಮಗ ಜಿಗಿದಾಡುದು, ಮೊಮ್ಮಗ ನೋಡಿ ಮುತ್ತೆ ಜಿಗಿದಾಡುದು.
ಇವ್ರಿಬ್ರು ಜಿಗಿದಾಡಕತ್ರು. ಇವ್ರು ಜಿಗಿದಾಡೋದ್ ನೋಡಿ ಮನ್ಯಾಗ ನೌಕರಿ ಮಾಡವ್ ನಿನ್ ಖುಷಿ ಆಯ್ತು. ಇವನು ಹೆಂಡತಿ ಮಾರಿ ಮುಂದ್ ಜಿಗಿದಾಡಕತ್ತ.
ಹೌದು ಹೌದು.
ಅವಾಗ ಹೆಂಡತಿ ಕರೆದ್ ಹೇಳ್ತಾನ, ನಮ್ಮ ಅಪ್ಪ ಈ ಮನಿಗೆ ಬಾ ಅಂತ ಹೇಳಿ ನಮ್ಮ ಅಪ್ಪ ಬಂದಿಲ್ಲ.
ಏನತ್ತ? ಬಂದಿಲ್ಲ.
ನಮ್ಮ ಮಗನ ಮಾತು ಕೇಳಿ ನಮ್ಮ ಅಪ್ಪ ಈ ಮನಿಗೆ ಬಂದಾನ.
ಹೌದು.
ಇವತ್ತು ನಮ್ಮ ಅಪ್ಪ ಬಂಗಾರ ತಾಟ್ನ್ಯಾಗ ಊಟ ಮಾಡ್ಬೇಕಂತ ಹೇಳ್ದ.
ಹೌದು.
ತಗೋ ಬಂಗಾರ ತಾಟ, ಹಾಕ್ ಊಟಕ್ಕ.
ಹಾ. ಹೌದು.
ನಮ್ಮ ಅಪ್ಪ ಒಯ್ದು ಬಂಗಾರ ತಾಟ್ನ್ಯಾಗ ಊಟ ಕೊಡು ಅಂದ ಕೂಡಲೇ ಹೆಂಡತಿ ಯಾಕಾಗಲ್ಲ ಅಂತ ಹೇಳಿದ್ರು.
ಹಾ.
ಬಂಗಾರ ತಾಟ್ನ್ಯಾಗ ತಂದು ಮಾವಗ ಊಟ ಕೊಟ್ಟಳ ಸೊಸಿ. ಮಾವನ ಲಕ್ಷ್ಯ ಬಂಗಾರ ತಾಟಿನ ಮ್ಯಾಗಿಲ್ಲ.
ಹೌದು.
ಎಲ್ಲಿ ಅದ?
ಎಲ್ಲಿ?
ಮೊಮ್ಮಗನ ಮುಖ ನೋಡ್ರದೊಳಗ ತಲ್ಲಿನ ಏನ ಮೊಮ್ಮಗನ ಮುಖ ನೋಡಿ ಖುಷಿ ಪಡ್ಲಕತ್ತಾನ.
ಹೌದು ಹೌದು.
ಮೊಮ್ಮಗನ ಮುಖ ನೋಡಿ ಒಂದು ತುತ್ತು ಮೊಮ್ಮಗನಿಗೆ ತಿನ್ನಿಸಿ ತಾವೊಂದು ತುತ್ತು ಬಾಯಾಗ ಹಾಕೋಬೇಕು ಅನ್ನೋದ್ರಾಗ ಮುತ್ಯಾಗ ವಯಸ್ಸಾಗಿತ್ತು.
ನೋಡಿ
ಮುತ್ಯನ ಜೊಲ್ ಸೋರಿ ಬಂಗಾರ ತಾಟ್ನ್ಯಾಗ ಬಿತ್ತು.
ಹೌದು, ಬಿತ್ತು.
ಜೊಲ್ ಬಿತ್ತು.
ಹಾ.
ಜೊಲ್ ಬೀಳೋದು ಅಲ್ಲೇ ಮಗಲಾಗ ಸೊಸಿ ಇದ್ಳು. ಸೊಸಿ ನೋಡಿದಳು.
ಹೌದು ಹೌದು.
ಸೊಸಿ ನೋಡಿ ಗಂಡ ಕರೆದ್ ಹೇಳ್ತಾಳ, ರೀ ನಿಮ್ಮ ಅಪ್ಪನ ಜೊಲ್ಲರೆ ಈ ಬಂಗಾರ ತಾಟ್ನ್ಯಾಗ ಬಿತ್ತು, ಈ ತಾಟ್ ಮಾತ್ರ ನಾ ತೊಳೆಯಂಗಿಲ್ಲ, ನೀವೇ ತೊಳಿರಂದಳಾಕಿ.
ಏನತ್ತ? ರೀ, ಹೌದು. ನೋಡ್ರಿ ಸೊಸಿ
11 ವರ್ಷ ನಮ್ಮ ಸಂಸಾರ ಬಾರಿ ನಡೆದಿತ್ತು.
ನಡೆಯುತ್ತು.
ಅವಾಗ ನಿಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟನಂದ ಬಳಕ ಈ ಮನ್ಯಾಗ ನಿಮ್ಮ ಅಪ್ಪರೇ ಇರ್ಬೇಕು ಒಂದಂದಳು, ನಾರೇ ಇರ್ಬೇಕು ಒಂದಂದಳು.
ಅಂದ ಬಳಕ ಹೌದು ಹೌದು.
ಅವಾಗ ನೌಕರಿ ಮಾಡವ ಶಾಣೆ ಇದ್ದವ, ಹಣಮು ನಂಗ ಶಾಣೆ ಇದ್ದ.
ಇದ್ದ. ಇದ್ದ.
ಹೇಳ್ತಾನವ, ನೋಡು, ಈಗ ನಮ್ಮ ಅಪ್ಪಗ ವಯಸ್ಸಾಗ್ಯದ, ತಿರುಗಿ ರಾಮನಹಳ್ಳಿಗೆ ಹೋಗಿ ನಾಗರಹಳ್ಳಿಗೆ ಹೋಗಿ ನೀನು ದುಡ್ಕೊಂಡು ತಿನ್ನೋ ಅಪ್ಪ ಅಂತ ಹ್ಯಾಂಗ್ ಕಳ್ಸಲಿ?
ಏನತ್ತ? ಹಾ. ಆಗ್ಯದ. ಹ್ಯಾಂಗ್ ಹೇಳಿ?
ನಿನ್ನ ಹೊಟ್ಟಿಲೆ ಮಗ ಹುಟ್ಟ್ಯಾನ, ಮಗನಿಗೆ ಬಿಟ್ಟು ನಿನಗ್ ಬಿಟ್ಟು ನಾ ಹ್ಯಾಂಗಿರ್ಲಿ?
ಹೌದು.
ನನಗ ನಮ್ಮ ಅಪ್ಪ ಬೇಕು, ನೀ ಬೇಕು, ನನ್ನ ಮಗ ಬೇಕಲ್ಲಕತ್ತ.
ಹೌದಾ?
ಅವಾಗ ಹೆಂಡತಿ ಹೇಳ್ತಾಳ, ನಿಮ್ಮ ಅಪ್ಪ ಈ ಮನ್ಯಾಗ ಇರ್ಬೇಕಂದ್ರ ನಿಮ್ಮ ಅಪ್ಪನ ಜೊಲ್ಲು ತೊಳೆದು ನನ್ನ ಕೈಲಿ ಆಗಲ್ಲ.
ಏನತ್ತ? ಇರ್ಬೇಕಂದ್ರ ಹಾ.
ನಿಮ್ಮ ಅಪ್ಪನ ಜೊಲ್ಲು ತೊಳ್ಳಾರ್ದಂಗ ನೀ ಏನಾರೇ ಮಾಡ್ಕೊಂಡ ಬಾ, ಅವಾಗ ನಿಮ್ಮ ಅಪ್ಪಗಿರ್ಲಿಕ್ಕೆ ಪರ್ಮಿಷನ್ ಅದ ಅಂತ ಹೇಳಿದಳು.
ಹೌದು ಹೌದು.
ಯಾಕಾಗಲ್ಲ ಅಂತ ಹೇಳ್ದಿವ.
ಹೇಳ್ದ.
ಚಂತನ ನೌಕರಿ ಮಾಡಕ್ ಹೋಗಿ ಚಂಚಿಗೆ ಮನೆಗೆ ಬರುವಂತ ಸಮಯದೊಳಗ 30 ಮಣ್ಣಿನ ಪರಿಣಗಳು ತಗೊಂಡು ಬಂದ.
ಹೋಗಿ ಹೌದಾ?
ಯಾವ ಪರಿಣ?
ಮಣ್ಣಿನು.
ಮಣ್ಣಿನ ಪರಿಣಗಳು ತಗೊಂಡು ಬಂದು ಹೆಂಡತಿ ಕೈಯ ಕೊಟ್ಟು ಹೇಳ್ತಾನ, ತಗೋ ಇವು 30 ಮಣ್ಣಿನ ಪರಿಣಗಳದಾವ, ಒಂದು ತಿಂಗಳಿಗೆ ಆಗುವಷ್ಟದಾವ.
ಯಾನ್ ಹೇಳ್ದ? ಅದಾವು.
ದಿನ ಒಂದು ಮಣ್ಣಿನ ಪರಿಣದಾಗ ನಮ್ಮ ಅಪ್ಪಗ ಊಟ ಕೊಡು.
ಕೊಡು.
ನಮ್ಮ ಅಪ್ಪ ಊಟ ಮಾಡಿರ್ತಕ್ಕಂಥ ಮಣ್ಣಿನ ಪರಿಣ ತೊಳಿಬೇಡ, ಎಡಗೈಲಿ ಒಯ್ದು ಹೊರಗೋಕಡತ್ ಹೇಳ್ದ.
ಹೌದ್ ಹೌದ್ ಹೇಳ್ದ.
ಯಾಕಾಗಲ್ಲ ಅಂತ ಹೇಳಿದ್ರು.
ಹೇಳಿದ್ರು.
ದಿನ ಒಂದು ಮಣ್ಣಿನ ಪರಿಣದಾಗ ಮುತ್ಯಾಗ ಊಟ ಕೊಡ್ತಿದ್ರು.
ಹಾ.
ಆ ಮುತ್ಯ ಊಟ ಮಾಡಿರ್ತಕ್ಕಂಥ ಮಣ್ಣಿನ ಪರಿಣ ಎಡಗೈಲಿ ಒಯ್ದು ಹೊರಗೆ ಕೊಡ್ತಿದ್ರು. ಹಿಂಗ 10 ದಿವಸ ಆಯ್ತು.
ಆಯ್ತು.
11ನೇ ದಿವಸಿಗೆ ಆ ಮುತ್ಯ ಊಟ ಮಾಡಿರ್ತಕ್ಕಂಥ ಮಣ್ಣಿನ ಪರಿಣ ಹೊರಗೆ ಒಕ್ಕಾಡ್ತಾಳ. ಆ ಜಾಗದಾಗ ಮಣ್ಣಿನ ಪರಿಣಗಳು ಇರ್ತಿದಿಲ್ಲ.
ಇರ್ತಿದಿಲ್ಲ.
ಹೆಣ್ಮಗಳಿಗೆ ಚಿಂತೆ ಆಯ್ತು.
ಹೌದು.
ಇಲ್ಲಿ ನಾ, ನನ್ನ ಮಗ, ನನ್ನ ಗಂಡ ಬಿಟ್ರೆ ಯಾರು ಬರಲ್ಲ.
ಯಾರು ಇಲ್ಲ.
ಈ ಮಣ್ಣಿನ ಪರಿಣ ಯಾರು ತಗೊಂಡು ಹೋಗ್ತಿರ್ಬೇಕಂತ ಹೇಳಿ ಒಂದ್ ದಿವಸ ಮರಿಗೆ ನಿಂತು ನೋಡಿದ್ರು.
ಹೇಳಿ ಹೋ.
ಆ ಮಣ್ಣಿನ ಪರಿಣ ಯಾರು ತೊಳಿತಿದ್ರು ಅಂತ ಕೇಳಿದ್ರ ಅಕ್ಕಿನ ಹೊಟ್ಟಿಲೆ ಹುಟ್ಟಿರ್ತಕ್ಕಂತ ಅಕ್ಕಿನ ಮಗನೇ ಮುತ್ಯನ ಜ್ವಲ ತೊಳಿಕತ್ತಿತ್ತು.
ಹೌದು, ಮೊಮ್ಮಗ.
ಮೊಮ್ಮಗ. ಮುತ್ಯನ ಜ್ವಲ ತೊಳೆದು ನೋಡಿ ಈಕಿಗೆ ತ್ರಾಸ ಆಗ್ಲಕತ್ತು.
ಹೌದು.
ಹೊಟ್ಟಿ ಹೊಟ್ಟಿ ಬಡ್ಕೊಳಕತ್ತು.
ಹೌದು.
ಓಡ್ ಹೋಗಿ ತೆಕ್ಕಿ ಹಾಕೊಂಡು ಮಗನಿಗೆ ಬೈದಳತ್ತಾಳ.
ಏನಂತ ಹೇಳಿ?
ಏ ಮಗನ, ನಿಮ್ಮ ಅಪ್ಪಗ ದೊಡ್ಡ ನೌಕರಿ ಅದ, ನಮಗ ದೊಡ್ಡ ಮನಿ ಅದ, ಬಂಗಾರ ತಾಟ್ನಾಗ ತೊಳೆಯುವಂತ ಎಳಿ ಕೈಗಳದಾವ.
ಆದ. ಹೌದು ಹೌದು.
ಆ ಹೊಲಸು ಮುದುಕನ ಜೊಲ್ಲ ಯಾಕ ತೊಳಿಕತ್ತಿದಿ, ಮಣ್ಣಿನ ಪರಿಣ ಯಾಕ ತೊಳಿಕತ್ತಿದಿ, ಅಂತದೇನು ಪರಿಸ್ಥಿತಿ ಬತ್ತು, ಅಂತದೇನು ಕರ್ಮ ಬಂದದು ಅಂತೇಳಿ ತೆಕ್ಕಿ ಹಾಕೊಂಡು ತಾಯಿ ಬೈದು ಅಳ್ಳಕತ್ಲು. ಅವಾಗ ಮಗ ಹೇಳ್ತಾನ.
ಏನ್ ಹೇಳವ?
ಯವ್ವಾ, ಅಳಬೇಡ.
ಯವ್ವ, ಅಳಬೇಡ.
ಯಾಕ ನಮ್ಮ ಮುತ್ಯನ ಜೊಲ್ಲ ನಾ ತೊಳಿಕತ್ತೀನಿ ಅಂತ ಕೇಳಿದ್ರ, ಈಗ ನಮ್ಮ ಮುತ್ಯಾಗ ವಯಸ್ಸಾಗ್ಯದ.
ಯಾಕ? ಆಗ್ಯಾದ.
ನಮ್ಮ ಮುತ್ಯನ ಜೊಲ್ಲ ಸೋರ್ಲಕತ್ತದ.
ಹೌದು.
ಅವ್ವ ಮುಂದ ನಿನಗ ವಯಸ್ಸಾಗ್ತದ.
ಆಕದ.
ನಿಂದು ಜೊಲ್ಲ ಸೋರ್ತದ. ಅವಾಗ ನಮ್ಮ ಮಣ್ಣಿನ ಪ್ರಾಣಿಯಲ್ಲಿ ಹುಡುಕಾಡಿ ಇವೇ ತೊಳೆದು ನಿನಗಿಳ್ಲಕತ್ತೀನಿ, ನಾವು ಅಳಬೇಡ ಅಂತ 10 ವರ್ಷದ ಕೋಸ.
ಹೌದು. ಮಗನ ಮಾತು ಕೇಳಿ ತಾಯಿ ಮನಸ್ಸು ಪರಿವರ್ತನೆ ಆದಂಗ ಇವ್ರ ಮಾತು ಹೇಳಿದ್ರ.
ಇವತ್ತಿನ ಆಗುವಂಗ ಮಾತು ಇವತ್ತಿನ ದಿವ್ಸ ಹೇಳೋದಂತ ಹೇಳಿ.
ಹೌದು.
ಹಾ.